ಸತ್ಯ ಹೇಳ್ತೀನಿ, ಇಷ್ಟು ದಿನ ಕಾರ್ಯಕ್ರಮ ಮಾಡಿದಾಗ ನಾವು ಬೇರೆಯವ್ರನ್ನ ಕುದಿಸ್ತಾ ಇದ್ವಿ, ಇವತ್ತು ನಾವು ಕುದಿತಾ ಇದ್ವಿ. ದೇಶಭಕ್ತಿ ಯಾರಲ್ಲೂ ಇಲ್ಲ ಅಂದರೆ ನಾನು ನಂಬಲ್ಲ. ಬಹಳ ಜನ ಹಿರಿಯರು ಬಂದಿದ್ದೀರಾ. ಇದೇ ಯುವಕರ ಬಗ್ಗೆ ನಾವೆಲ್ಲ ಕಮೆಂಟ್ ಮಾಡ್ತೀವಿ, ಅವರ ಯೂತ್ಸ್ are useless ಅಂತ. ನಮ್ಮ ಚಿನ್ಮಯಾನಂದಜಿ ಹೇಳೋರು, they are not useless, they are used less ಅಂತ. ನಮ್ಮ ಚಿನ್ಮಯಾನಂದಜಿ ಹೇಳೋರು, our youths are not hopeless, they are hoped less ಅಂತ ಚಿನ್ಮಯಾನಂದಜಿ ಹೇಳೋರು. ಅದಕ್ಕೆ instead of going to divine centers, they are going to wine centers ಅಂತ. ಅವ್ರು ಯಾಕೆ ಹೋಗ್ತಿದ್ದಾರೆ ಅಂತಂದ್ರೆ ಎಲ್ಲಿ ಬಳಸ್ಕೊಳ್ಬೇಕೋ ಅಲ್ಲಿ ಬಳಸ್ಕೊಳ್ಳಿಲ್ಲ, ಅದಕ್ಕೋಸ್ಕರ ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅವ್ರು ತುಂಬ ನೋವಿಂದ ಹೇಳುವಂಥವ್ರು. ಆದರೆ ಇವತ್ತು ನಂಗೆ ತುಂಬ ಹೆಮ್ಮೆ ಇದೆ, ನನ್ನ ದೇಶದ ಯುವ ಜನತೆ ಹೊಸ ನಾಡೊಂದನ್ನು ಕಟ್ಟಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇವತ್ತು ಯಾವ ನಾಡಿಗೂ ಭಾರತ ಕಡಿಮೆ ಇಲ್ಲ. ಇವತ್ತಿಗೂ ಕೂಡ ನಾನು ಇತ್ತೀಚೆಗೆ ತಾನೇ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡಿದ್ದೆ, ಸುಹಾಸ್ ಗೋಪಿನಾಥ್ ಅಂತ ಅವರ ಹೆಸರು. 14 ವರ್ಷದ ಹುಡುಗ. ಈ ಸುಹಾಸ್ ಗೋಪಿನಾಥ್ರ ವೈಶಿಷ್ಟ್ಯ ಏನು ಅಂತಂದ್ರೆ, ಅವ್ರು 14ನೇ ವಯಸ್ಸಿನಲ್ಲಿದ್ದಾಗ ನಮ್ಮ ದೇಶದ ಸರ್ಕಾರಕ್ಕೆ, ನಮ್ಮ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಕೇಳ್ಕೊಂಡಿದ್ರಂತೆ, ನಾನೊಂದು ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀನಿ ಸರ್, ಪರ್ಮಿಷನ್ ಕೊಡ್ತೀರಾ? 14 ವರ್ಷದ ಹುಡುಗ. ಸರ್ಕಾರ ಹೇಳ್ತು, ನಿನಗೆ ಅಕೌಂಟ್ ತೆಗಿಲಿಕ್ಕೆ ಪರ್ಮಿಷನ್ ಇಲ್ಲ, ಇನ್ನು ಬಿಸ್ನೆಸ್ ಏನು ಮಾಡ್ತೀವಿ, ಸುಮ್ಮನಿರು, ಇನ್ನೊಂದು 4 ವರ್ಷ ಕಾಯಿ ಅಂತ. ಅವನು ಹೇಳ್ದ, ಕಾಯಕ್ಕೆ ಸಾಧ್ಯ ಇಲ್ಲ, ನಾನು ಇಂಡಿಯನ್, ನಾನು ಭಾರತೀಯ, ನಾನು ಯಾಕೆ ಕಾಯಬೇಕು, ಇಲ್ಲಿ ನೀವು ಅವಕಾಶ ಕೊಡಲಿಲ್ಲ ಅಂದರೆ ವಿದೇಶಕ್ಕೆ ಹೋಗ್ತೀನಿ ಅಂತ ಕ್ಯಾಲಿಫೋರ್ನಿಯಾಕ್ಕೆ ಹೋದ. ಅವನು ಬಿಸ್ನೆಸ್ ಶುರು ಮಾಡ್ದ. ಇವತ್ತು ಮಜಾ ಏನು ಅಂದರೆ, ಅವನೊಂದು 20-22 ವರ್ಷ ಇರ್ಬೋದು ಆ ಹುಡುಗನಿಗೆ. ಇವತ್ತು ಅವನು ಶುರು ಮಾಡಿದಂಥ ಕಂಪನಿ ಜಗತ್ತಿನ 44 ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಿದೆ. ಅವನು ಶುರು ಮಾಡಿದ ಕಂಪನಿಯ ಟೋಟಲ್ ವಹಿವಾಟು $400 ಬಿಲಿಯನ್. ಅವನನ್ನು ಪ್ರಶ್ನೆ ಮಾಡಲಾಯ್ತು, ನೀನು ಇಷ್ಟೊಂದು ದೊಡ್ಡ ಕೆಲಸ ಮಾಡಿದ್ಯಲ್ಲ, ನಿಂಗೆ ತುಂಬ ಖುಷಿ ಕೊಟ್ಟ ಸಂಗತಿ ಯಾವುದು ಅಂತ. ಅವನು ಹೇಳ್ದ, ಯಾವತ್ತು ನನಗೆ 18 ವರ್ಷ ಆಯಿತು, ಅವತ್ತು ತುಂಬ ಖುಷಿ ಆಯಿತು ಅಂತ. ಯಾಕೆ ಅಂತ ಕೇಳಿದ್ರೆ ಹೇಳ್ದ, ಅವತ್ತು ನಾನು ಬಂದು ಭಾರತದಲ್ಲಿ ನನ್ನ ಕಂಪನಿ ಶುರು ಮಾಡಿದೆ, ಎಲ್ಲ ಕಂಪನಿಗಳ ಸೆಂಟರ್ ನನ್ನ ಭಾರತ ಅಂತ ನಾನು ಜಗತ್ತಿಗೆ ಹೇಳ್ತಿದ್ದೀನಿ, ಇವತ್ತು ಹೆಮ್ಮೆ ಆಗುತ್ತೆ ನನ್ನ ಭಾರತದ ಬಗ್ಗೆ ಅಂತ. ಚೀನಾಕ್ಕೂ ನಮಗೂ ಇರುವಂತ ಒಂದು ಡಿಫರೆನ್ಸ್ ಬಹಳ ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾರೋ ಒಬ್ರು ತಮಾಷೆ ಮಾಡ್ತಾ ಹೇಳ್ತಿದ್ರು, ಚೀನಾ ಡೆವಲಪ್ ಆಗೋದು ರಾಜಕಾರಣದ ಕಾರಣದಿಂದ.
ಅಲ್ಲಿನ ರಾಜಕಾರಣ ತುಂಬಾ ಸ್ಟ್ರಿಕ್ಟು. ರಾಜಕೀಯ ವ್ಯಕ್ತಿಗಳು ಹೆಂಗಿದ್ದಾರೆ ಅಂತಂದ್ರೆ, ನೀವು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಚಾಬುಕ್ ತಗೊಂಡು ಹೊಡಿತಾರೆ ನಿಮ್ಮನ್ನ. ಆ ಥರದ್ದು ಸ್ಟ್ರಿಕ್ಟ್ ಇದೆ. ಹಿಂಗಾಗಿ ಚೀನಾ ಡೆವಲಪ್ ಆಗಿದೆ. ಆದರೆ ನಮ್ಮ ದೇಶ, China develops with politics, but India develops in spite of politics. ಇಷ್ಟು ಪಾಲಿಟಿಕ್ಸ್ ಇದ್ರೂ ಡೆವಲಪ್ ಆಗೋದು ಗೊತ್ತು ರೀ ನಮಗೆ. ಹಿಂಗಾಗಿ ಇವತ್ತು ನಾವು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀವಿ. ನನ್ಗೆ ತಮಾಷೆ ಮಾಡ್ತಾ ಒಬ್ರು ಮೆಸೇಜ್ ಕಳಿಸಿದ್ರು ಇತ್ತೀಚೆಗೆ, ತುಂಬಾ ಚೆನ್ನಾಗಿತ್ತು. ಮೆಸೇಜ್ ಏನು ಅಂತಂದ್ರೆ, ಬರಾಕ್ ಒಬಾಮಾ ಮತ್ತು ಈ ದೇಶದ ಪ್ರಧಾನಿ ಮಾತಾಡ್ತಾ ಕೂತಿದ್ರಂತೆ ಒಂದು ಹೋಟ್ಲಲ್ಲಿ. ತುಂಬಾ ಗುಪ್ತವಾಗಿ ಮಾತಾಡ್ತಾ ಕೂತಿದ್ರು. ಮಾತಾಡ್ತಾ ಕೂತಿರ್ಬೇಕಾದ್ರೆ ಮನಮೋಹನ್ ಸಿಂಗ್ ಹೇಳಿದ್ರಂತೆ, ನೋಡಿ ಒಬಾಮಾ ಅವರೇ, ನಾವು ಒಂದು ಡಿಸಿಷನ್ ತಗೊಂಡಿದ್ದೀವಿ. ಏನ್ ಡಿಸಿಷನ್ ಅಂತ ಕೇಳಿದ್ರು. ನಾವು ಎಲ್ಲ ಪಾಕಿಸ್ತಾನಿಯರನ್ನ ಜೊತೆಗೆ ಒಂದು ಕತ್ತೆ ಕೊಂದಾಕ್ಬಿಡ್ತೀವಿ ಅಂತ. ಈ ಕದ್ದು ಮುಚ್ಚಿ ಕೇಳೋರು ಕೆಲವರು ಇರ್ತಾರಲ್ಲ, ಅವನಿಗೆ ಟೆನ್ಷನ್ ಶುರುವಾಗೋಯ್ತು. ಅವನು ಒಳಗೆ ಓಡ್ ಬಂದು ಕೇಳ್ತಾನಂತೆ, ಅದ್ ಸರಿ, ಕತ್ತೆನ ಯಾಕೆ ಕೊಲ್ಲೋದು ನೀವು? ಕೂಡಲೇ ಮನಮೋಹನ್ ಸಿಂಗ್ ಹೇಳಿದಂತ, ನೋಡಿದ್ರ ಪಾಕಿಸ್ತಾನಿಯರ ಬಗ್ಗೆ ಯಾರು ತಲೆನೇ ಕೆಡಿಸ್ಕೊಳ್ಳಿಲ್ಲ, ಒಂದ್ ಕತ್ತೆ ಬಗ್ಗೆ ಟೆನ್ಷನ್ ಮಾಡ್ಕೋತಿದ್ದಾರೆ. ಇವತ್ತು ಇಡೀ ಜಗತ್ತಿಗೆ ಭಾರತ ಮಾಡುವಂತ ಕೆಲಸಗಳ ಮೇಲೆ ವಿಶೇಷವಾದ ಶ್ರದ್ಧೆ ಇದೆ. ಇತ್ತೀಚೆಗೆ ಒಬ್ಬ ಪಾಕಿಸ್ತಾನಿ ಲೇಖಕ ಅವನು ಬರೆದಿರುವಂತ ಒಂದು ಮಾತು, ಅವನು ಬರೆದಿರುವಂತ ಒಂದು ಆರ್ಟಿಕಲ್ ಹೋಗಿ ರೋಮಾಂಚನ ಆಗೋಯ್ತು ನನಗೆ. ಅವನ ಆರ್ಟಿಕಲ್ ಅಲ್ಲಿ ಹೇಳ್ತಾನೆ, ಭಾರತ ಇವತ್ತು ಹೆಂಗ್ ಬೆಳೆದಿದೆ ಅಂತಂದ್ರೆ, ಭಾರತ ಹೆಂಗ್ ಬೆಳೆದಿದೆ ಅಂತಂದ್ರೆ, ಭಾರತದ ಒಂದು ಫ್ಯಾಮಿಲಿ, ಧೀರುಭಾಯ್ ಅಂಬಾನಿ ಫ್ಯಾಮಿಲಿ, ಮುಖೇಶ್ ಅಂಬಾನಿ ಮತ್ತು ಅನಿಲ್ ಅಂಬಾನಿ ಇವರಿಬ್ಬರು ಸೇರಿದ್ರೆ ಇಡೀ ಪಾಕಿಸ್ತಾನದ ಸ್ಟಾಕ್ ಎಕ್ಸ್ಚೇಂಜ್ ಅನ್ನೇ ಖರೀದಿ ಮಾಡಿಬಿಡ್ತಾರೆ, ಅಷ್ಟು ದುಡ್ಡಿದೆ ಅವ್ರ ಹತ್ರ ಅಂತ. ಪಾಕಿಸ್ತಾನದ ಸ್ಟಾಕ್ ಎಕ್ಸ್ಚೇಂಜ್ ಅಂದ್ರೆ ಪಾಕಿಸ್ತಾನದ ಟೋಟಲ್ ಎಕಾನಮಿಯನ್ನ ಖರೀದಿ ಮಾಡಬಲ್ಲಂಥದ್ದು ಭಾರತ ಅಲ್ಲ, ಭಾರತದ ಒಂದು ಫ್ಯಾಮಿಲಿ. ಲೆಕ್ಕ ಹಾಕ್ರಿ ನಾವು ಹೆಂಗಿದ್ದೀವಿ ಇವತ್ತು. ಆದರೂ ತಲೆ ತಗ್ಗಿಸ್ಕೊಂಡು ಕೂತಿರ್ತೀವಿ, ಆದರೂ ಬೇಜಾರಲ್ಲಿ ಕೂತಿರ್ತೀವಿ, ನನ್ನ ದೇಶ ಏನಕ್ಕೂ ಇಲ್ಲ, ನನ್ನ ದೇಶ ಏನಕ್ಕೂ ಲಾಯಕ್ಕಿಲ್ಲ ಅಂತ. ಜಗತ್ತಿನಲ್ಲಿ ಒಂದೇ ಒಂದು ರಾಷ್ಟ್ರ ಇಷ್ಟೆಲ್ಲ ಮತ ಪಂಥಗಳ ಜೊತೆ ಬದುಕಬಹುದು ಅಂತಾದರೆ ನನ್ನ ರಾಷ್ಟ್ರ ಮಾತ್ರ. ಜಗತ್ನಲ್ಲಿ ಒಂದೇ ಒಂದು ರಾಷ್ಟ್ರ ಇಷ್ಟೆಲ್ಲ ಭಾಷೆಗಳ ಜೊತೆ ಬದುಕಬಹುದು ಅಂತಾದ್ರೆ ನನ್ನ ರಾಷ್ಟ್ರ. ಜಗತ್ನಲ್ಲಿ ಒಂದೇ ಒಂದು ರಾಷ್ಟ್ರ ಇಷ್ಟೆಲ್ಲ ಸಂಸ್ಕೃತಿಗಳೊಂದಿಗೆ ಬದುಕಬಹುದು ಅನ್ನೋದಾದ್ರೆ ನನ್ನ ರಾಷ್ಟ್ರ ಮಾತ್ರ. ನನ್ನ ರಾಷ್ಟ್ರದ ಶ್ರೀಮಂತಿಕೆ ಹಿಂಗಿದ್ದು ನಾವು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಿದ್ರೆ ಉಪಯೋಗ ಇಲ್ಲ. ನಾವು ಹೆಮ್ಮೆಯಿಂದ ಹೇಳಬೇಕು, ಸಾರೇ ಜಹಾಸೆ ಅಚ್ಚಾ, ಸಾರೇ ಜಹಾಸೆ ಅಚ್ಚಾ.